ಗೋಮತಿಗೆ ಇರೋನೊಬ್ನೇ ಒಬ್ಬ ಮಗ, ಅವನೇ ರವಿ. ಮಗನಿಗೆ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಬೇಕು, ಮೊಮ್ಮಕ್ಕಳ ಜೊತೆ ಆಟ ಆಡಬೇಕು, ಸುಖವಾಗಿ ಸಂಸಾರ ಸಾಗಿಸ್ಬೇಕು ಅಂತೆಲ್ಲ ಅವಳಿಗೆ ತುಂಬಾನೇ ಆಸೆ ಇರುತ್ತೆ. ಹಾಗಾಗಿ ಒಂದು ಒಳ್ಳೆ ಹುಡುಗಿ ನೋಡಿ ಮಗನ ಜೊತೆಗೆ ಮದುವೆ ಮಾಡಿಸ್ತಾಳೆ. ಅವಳೇ ಸುಜಾತ. ಸುಜಾತ ಒಳ್ಳೆ ಹುಡುಗಿ ಏನೋ ಹೌದು, ಆದರೆ ಅವಳಿಗೆ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಬೇರೆಯವ್ರ ಮಾತನ್ನ ಕೇಳೋದು, ಅದನ್ನ ನಂಬೋ ಬುದ್ಧಿ. ಯಾರು ಏನೇ ಹೇಳಿದ್ರು ಅದನ್ನ ನಿಜ ಅಂದ್ಕೊಂಡು ಮನೆಗೆ ಬಂದು ಮತ್ತೆ ಅತ್ತೆ ಮಾವ ಗಂಡ ಎಲ್ಲರ ಹತ್ರನೂ ಜಗಳ ಆಡೋದು. ಅದೇ ಹಿತ್ತಾಳಿ ಕಿವಿ ಅಂತಾರಲ್ಲ ಹಾಗೆ. ಈ ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯೋ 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 ಅಯ್ಯೋ, ಇದೇನಮ್ಮ ಸುಜಾತ, ನಿನ್ ಕಣ್ಣಲ್ಲೇ ನೀರು? ನೋಡಮ್ಮ ಸುಜಾತ, ನೀನ್ ಈ ಮನೆ ಮಹಾಲಕ್ಷ್ಮಿ ಇದ್ದಾಗೆ ಯಾವತ್ತು ಯಾವ ವಿಷಯಕ್ಕೂ ಬೇಜಾರ್ ಮಾಡ್ಕೊಂಡು ಕಣ್ಣೀರ್ ಹಾಕ್ಬಾರ್ದಮ್ಮ. ಮನೆ ಹೆಣ್ಮಕ್ಳು ಮನೆ ಒಳಗ್ ಕಣ್ಣೀರ್ ಹಾಕಿದ್ರೆ ಮನೆಗೆ ಶ್ರೇಯಸ್ ಆಗಲ್ಲ ಕಣಮ್ಮ. ಯಾಕಮ್ಮ ಅಳ್ತಿದ್ಯಾ? ಅತ್ತೆ, ನೀವೇನೋ ಹೀಗೆ ಹೇಳ್ತೀರಾ, ಆದ್ರೆ ನಿಮ್ ಮಗ ನನ್ಗೇನ್ ಇಷ್ಟ ಆಗಿದ್ರು ಕೂಡ ತಂದು ಕೊಡೋದಿಲ್ಲ. ನಾನೇನ್ ಕೋಟಿ ಬೆಲೆ ಬಾಳೋ ಅಂತದ್ನೆಲ್ಲ ಕೇಳ್ತೀನಾ? ಇಲ್ಲ ತಾನೇ. ಏನೋ ಚಿಕ್ಕ ಪುಟ್ಟ ಆಸೆ ಅಷ್ಟೇ, ಆದ್ರೆ ನಿಮ್ ಮಗ ಅದನ್ನು ಈಡೇರ್ಸೋದಿಲ್ಲ. ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಅತ್ತೆ? ನನ್ನಪ್ಪ ನನ್ನ ತವ್ರ ಮನೇಲಿ ಇದ್ದಿದ್ರೆ ಕೇಳೋದ್ರೊಳಗೆ ಎಲ್ಲಾನು ನನ್ನ ಎದುರಿಗೆ ತಂದಿರ್ತಿದ್ರು. ಆದ್ರೆ ಇಲ್ಲಿ ನಾನು ಕೇಳಿದ್ರು ನಿಮ್ಮ ಮಗ ತಂದು ಕೊಡೋದೇ ಇಲ್ಲ. ಹೀಗ್ ಮಾಡಿದ್ರೆ ನನ್ನ ಕಣ್ಣಲ್ಲಿ ನೀರ್ ಬರ್ದೆ ಇನ್ನೇನ್ ಬರುತ್ತೆ ಅತ್ತೆ?
ಲೋ ರವಿ, ಏನಾಗಿದ್ಯೋ ನಿನ್ಗೆ? ನಿನ್ ಹೆಂಡತಿಗೆ ಏನ್ ಬೇಕೋ ಅದನ್ನ ತಂದು ಕೊಡೋದಕ್ಕಾಗಲ್ವೇನೋ? ನಿನ್ಗೇನ್ ಅಂಥದ್ದು ಏನ್ ಕೇಳಿದ್ಲು ಅವಳು? ಅಯ್ಯೋ ಅಪ್ಪ, ನೀನು ಅವಳ ಮಾತು ನಂಬ್ತಿದ್ಯಲ್ಲ. ಅಲ್ಲ, ನಾನು ಇವಾಗ ಕೊಡ್ಸಲ್ಲ ಅಂತ ಹೇಳ್ದೆ, ಅವಳಿಗೆ ಕೊಡ್ಸೋದೇ ಇಲ್ಲ ಅಂತ ಹೇಳಲಿಲ್ಲಲ್ಲ.
ನೋಡಿದ್ರ ನೋಡಿದ್ರ ಅತ್ತೆ, ನೋಡಿದ್ರ ನಿಮ್ ಮಗ ಹೇಗ್ ಮಾತಾಡ್ತಿದಾರೆ? ನಾನು ಅವಾಗ್ಲೇ ಒಂದೇ ಒಂದ್ ರೇಷ್ಮೆ ಸೀರೆ ಕೊಡ್ಸಿ ಅಂತ ಹೇಳ್ದೆ. ಅದಕ್ಕೇನ್ ಭಾರಿ ಮಹಾ ಅಂದ್ರೆ ಕೋಟಿ ಆಗಲ್ಲ, ಒಂದ್ ನಲ್ವತ್ ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಅಷ್ಟಕ್ಕೆ ಅಷ್ಟೇ ಅಷ್ಟಕ್ಕೆ ನಿಮ್ ಮಗ ಒಳ್ಳೆ ಅವ್ರ ಆಸ್ತಿ ಎಲ್ಲ ಕಳ್ಕೊಳ್ಳೋ ಹಾಗೆ ಮಾತಾಡ್ತಾರೆ ಅತ್ತೆ. ಇವ್ರು ಹೀಗೆಲ್ಲ ಹೇಳೋದು ನನ್ ಕೈನಲ್ಲಿ ಕೇಳಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಸಂಕಟ ಆಗ್ತಿದೆ ಅತ್ತೆ, ಅಳು ಬರ್ತಿದೆ. ನೀವ್ ಅವಾಗ್ಲೇ ಹೇಳಿದ್ರಲ್ಲ ಅತ್ತೆ, ಮನೆ ಹೆಣ್ಮಕ್ಳು ಮನೆ ಒಳಗತ್ರೆ ತುಂಬಾ ಅಪಶಕ್ನ, ಒಳ್ಳೇದಾಗಲ್ಲ ಅಂತ. ಅದಕ್ಕೆ ನಾನು ಹೊರಗೆ ಹೋಗಿ ಹತ್ಕೊಂಡ್ ಬರ್ತೀನಿ ಅತ್ತೆ.
ನೋಡ್ದ್ಯಾಮ್ಮ, ನಿನ್ ಸೊಸೆ ಸಾಮಾನ್ಯದವಳೇನಲ್ಲಮ್ಮ. ನೋಡು ಹೇಗ್ ಮಾತಾಡಿ ನಮ್ಮನ್ನೇ ಕನ್ಫ್ಯೂಸ್ ಮಾಡಿ ಹೋಗ್ತಿದ್ದಾಳೆ. ನಲ್ವತ್ ಸಾವಿರ ಅಂದ್ರೆ ಸುಮ್ನೆನಾ ಹೇಳು?
ಹೋಗ್ಲಿ ಬಿಡು ರವಿ, ಏನೋ ಅಪರೂಪಕ್ಕೆ ಆಸೆ ಪಟ್ಟಿದ್ದಾಳಲ್ವಾ, ಹೋಗ್ಲಿ ಕೊಡ್ಸ್ಬಿಡ. ಪಾಪ ಆ ಹುಡುಗಿಗೆ ಅದು ಎಷ್ಟು ನೋವಾಯ್ತೋ ಏನೋ, ನೋಡು ಕಣ್ಣಲ್ಲೆಲ್ಲ ನೀರ್ ಹಾಕೊಂಡು ಹೋದ್ಲು. ಗೋಮತಿಗೆ ತನ್ನ ಸೊಸೆ ಯಾವಾಗ್ಲೂ ಸೊಸೆ ತರ ಅಲ್ಲ, ಮಗಳ ತರನೇ ನೋಡ್ಕೊಳ್ತಾ ಇರ್ತಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ನೋವಾದ್ರೂ ಇವಳಿಗೆ ತುಂಬಾನೇ ಬೇಜಾರಾಗ್ತಾ ಇರತ್ತೆ. ಅದೇ ಕಾರಣಕ್ಕೆ ಮಗನಿಗೆ ಬೈದು ಏನ್ ಕೇಳ್ತಾಳೋ ಅದನ್ನ ಕೊಡ್ಸು ಅಂತ ಬುದ್ಧಿ ಹೇಳ್ತಾಳೆ.
ಅಯ್ಯೋ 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 ಅಯ್ಯೋ, ಇದೇನೇ ಸುಜಾತ ಹೀಗ್ ಗೊಳೋ ಅಂತ ಅಳ್ತಿದ್ಯಾ? ಅಂತದ್ದೇನಾಯ್ತೆ ನಿನ್ಗೆ? ಏನಾಯ್ತೆ, ಯಾಕೆ ಅಳ್ತಿದ್ಯಾ? ಅಯ್ಯೋ ಅಯ್ಯೋ, ಅದೇನು ಅಂತ ಹೇಳಿ ಅಕ್ಕ, ಇದಾರಲ್ಲ ನನ್ ಗಂಡ, ಅವರು ನಾನು ಏನೇ ಕೇಳಿದ್ರು ಕೊಡ್ಸಲ್ಲ ಅಕ್ಕ, ಬರೀ ನೆಪ ಹೇಳ್ಬಿಟ್ಟು ತಪ್ಪಿಸ್ಕೋತಾರೆ. ಅದಕ್ಕೆ ತುಂಬಾನೇ ಬೇಜಾರಾಯ್ತು. ಮನೆ ಒಳಗತ್ರೆ ಶೋಭೆ ಅಲ್ಲ ಅಂತ ಹೊರಗ್ ಬಂದ್ ಅಳ್ತಾ ಇದೀನಿ. ಓಹೋ, ಇವಳು ಹೇಳ್ತಿರೋದ್ ನೋಡಿದ್ರೆ ಮನೆ ಸೊಸೆ ಏನೋ ಜಗಳ ಮಾಡ್ಕೊಂಡು ಹೊರಗ್ ಬಂದ್ ಗೊಳೋ ಅಂತ ಅಳ್ತಿದ್ದಾಳೆ ಅನ್ಸುತ್ತೆ. ಇದೇ ಒಳ್ಳೆ ಟೈಮ್, ಉರಿಯೋ ಬೆಂಕಿಗೆ ಸ್ವಲ್ಪೇ ಸ್ವಲ್ಪ ತುಪ್ಪ ಸುರಿದ್ರೆ ಸಾಕು, ಬೆಂಕಿ ಇನ್ನೂ ಜಾಸ್ತಿ ಉರಿಯೋದಕ್ ಶುರುವಾಗತ್ತೆ. ಅಲ್ಲ ಕಣೆ ಸುಜಾತ, ನೀನ್ ಯಾಕೆ ನಿನ್ ಗಂಡನ್ ಮೇಲೆ ಬೇಜಾರ್ ಮಾಡ್ಕೋತಿದ್ಯಾ? ಎಲ್ಲ ನಿನ್ನ ಅತ್ತೆ ಮಾವನಿಂದಾನೇ ಆಗಿರತ್ತೆ, ಅವರೇ ಮಗನ್ ಕಿವಿ ಚುಚ್ಚಿರ್ತಾರೆ. ಅಯ್ಯೋ ಇಲ್ಲ ಅಕ್ಕ, ನನ್ ಗಂಡ ಅವ್ರ ಚಿಕ್ಕಲ್ಲಿರುವಾಗ್ಲೇ ಅತ್ತೆ ಮಾವನೇ ಹೋಗಿ ಕಿವಿ ಚುಚ್ಕೊಂಡ್ ಬಂದಿದ್ದಾರೆ. ಅಯ್ಯೋ ದೇವ್ರೇ, ದಡ್ಡ ಮುಂಡೆದು, ನಾನೇನೋ ಹೇಳಿದ್ರೆ ಇವಳು ಇನ್ನೇನೋ ಅರ್ಥ ಮಾಡ್ಕೋತಿದ್ದಾಳೆ. ಒಳ್ಳೇದಾಯ್ತು, ಅತಿ ಬುದ್ಧಿವಂತೆ, ನಾನೀಗೇನ್ ಹೇಳಿದ್ರು ಚೆನ್ನಾಗೇ ನಾಟುತ್ತೆ. ಅಯ್ಯೋ ಅದ್ ಹಾಗಲ್ಲ ಕಣೆ ಸುಜಾತ, ನಿನ್ನ ಅತ್ತೆ ಮಾವ ಇದಾರಲ್ಲ ಅವರೇ ಅವ್ರ ಮಗನ ಹತ್ರ ನಿನ್ ಹೆಂಡತಿ ಏನೇ ಬಂದ್ ಕೇಳಿದ್ರು ಕೊಡ್ಸ್ಬೇಡ ಕಣೋ, ಏನೋ ಒಂದ್ ನೆಪ ಹೇಳಿ ಹಾಗೆ ತಟ್ಟಾರ್ಸ್ಬಿಡು ಅಂತ ಹೇಳಿರ್ತಾರೆ. ಅದಕ್ಕೆ ಇವಾಗ ನಿನ್ ಗಂಡ ನೆಪ ಹೇಳಿ ತಪ್ಪಿಸ್ಕೋತಾ ಇದ್ದಾನೆ ಅಷ್ಟೇ. ಅಯ್ಯೋ ಇದೇನ್ ಹೇಳ್ತಿದ್ದೀರಾ ಅಕ್ಕ ನೀವು? ಹಾಗೆಲ್ಲ ಏನೂ ಇಲ್ಲ, ಅತ್ತೆ ಮಾವನೇ ನನ್ ಗಂಡಂಗ್ ಬೈದು ಎಲ್ಲ ತಂದ್ಕೊಡು ಅಂತ ಹೇಳಿದರೆ ನೀವ್ ನೋಡಿದ್ರೆ ಹೀಗ್ ಮಾತಾಡ್ತಿದ್ದೀರಲ್ಲ. ಅಯ್ಯೋ ತಡ್ಡಿ ಕಣೆ ನೀನು. ಅಲ್ವೇ ಸುಜಾತ, ನಿನ್ ಗಂಡನೆದ್ರಿಗ್ ಮಾಡಿರೋ ಕಿತಾಪತಿ ಎಲ್ಲ ನಿನ್ನೆದ್ರಿಗ್ ಮಾಡಕ್ಕಾಗತ್ತೇನೆ? ಅದಕ್ಕೆ ನಿನ್ನೆದ್ರಿಗೆ ಏನು ಮಾಡ್ದೇ ಇರೋ ಹಾಗೆ ನಿನಗೆ ಸಪೋರ್ಟ್ ಮಾಡೋ ಹಾಗೆ ತೋರ್ಸ್ಕೊಂಡಿದ್ದಾರೆ ಅಷ್ಟೇ. ನೀನ್ ದಡ್ಡಿ, ಅದನ್ನೇ ನಂಬ್ಕೊಂಡ್ ಕೂತಿದ್ಯಲ್ಲ. ನಿನ್ನತ್ತೆ ಮಾವ ಏನ್ ಸಾಮಾನ್ಯದವ್ರಲ್ಲ ಕಣೆ. ಗಂಡ ಹೆಂಡತಿ ದೂರ ಮಾಡ್ಬೇಕು, ದೂರ ಇದ್ರೆ ಅವ್ರಿಗೆ ಲಾಭ ತಾನೆ. ನಿನ್ ಗಂಡ ಏನೇ ದುಡಿದ್ರುನು ಅತ್ತೆ ಮಾವನ್ ಕೈಯಲ್ಲೇ ಕೊಡ್ತಾನೆ. ಅಕಸ್ಮಾತ್ ನೀನ್ ಹತ್ರ ಆಗ್ಬಿಟ್ರೆ ಎಲ್ಲ ತಂದು ನಿನ್ ಕೈಯಲ್ಲಿ ಕೊಟ್ಬಿಡಲ್ವೇನೆ? ಅದಕ್ಕೆ ಕಣೆ ನಿನ್ನತ್ತೆ ಮಾವ ಪ್ಲಾನ್ ಮಾಡ್ಕೊಂಡು ಮಗನ ನಿನ್ ಕಡೆ ವಾಲೋದಕ್ ಬಿಡ್ತಾನೆ ಇಲ್ಲ ಅಷ್ಟೇ. ನಾನ್ ನಿನ್ನತ್ತೆ ಮಾವನ ಎಷ್ಟ್ ವರ್ಷದಿಂದ ನೋಡ್ತಿಲ್ಲ. ನಾನ್ ಇಲ್ಲಿಗ್ ಬಂದು ಎಂಟ್ ವರ್ಷ ಆಯ್ತು ಕಣೆ. ಎಂಟ್ ವರ್ಷದಿಂದನೂ ಅಕ್ಕಪಕ್ಕ ಮನೆಯವರು ಸ್ವಲ್ಪನಾದ್ರೂ ಗೊತ್ತಿರಲ್ವಾ? ನಿನ್ನತ್ತೆ ಮಾವನ್ ಬುದ್ಧಿ ಹೀಗೆ, ಬೇಕಾದ್ರೆ ನೀನೇ ಹೋಗ್ ತಿಳ್ಕೊ. ಏನು ನೀವ್ ಹೇಳ್ತಿರೋದೆಲ್ಲ ನಿಜಾನಾ? ಛೇ, ನಾನು ಅತ್ತೆ ಮಾವನ ದೇವ್ರು ಅನ್ಕೊಂಡಿದ್ದೆ, ಅವರೇ ನನಗ್ ತಂದೆ ತಾಯಿ ಅನ್ಕೊಂಡಿದ್ದೆ, ಆದ್ರೆ ಅವರು ಹೀಗೆಲ್ಲ ಮಾಡ್ತಿದಾರ. ಛೇ, ನಾನು ಅವ್ರು ಹೀಗೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಇರ್ಲಿ, ಅವ್ರಿಗೆ ಹೇಗ್ ಬುದ್ಧಿ ಕಲಿಸ್ಬೇಕೋ ಹಾಗೆ ಬುದ್ಧಿ ಕಲಿಸ್ತೀನಿ. ವಾವ್, ಈ ಹುಡ್ಗಿ ನನ್ ದಾರಿಗ್ ಬೇಗನೆ ಬಂದ್ಲು. ತುಪ್ಪ ಬಿಸಿ ಬಿಸಿ ಆಗಿದೆ, ಮನೆಗ್ ಹೋದ್ರೆ ಚೆನ್ನಾಗ್ ಉರಿಯತ್ತೆ. ಉರಿಲಿ ಉರಿಲಿ. ರೂಪನಿಗೆ ಊರಲ್ಲಿರೋರು ಯಾರ್ದೇ ಸಂಸಾರ ಆಗಿದ್ರು ಕೂಡ ಚೆನ್ನಾಗಿದೆ ಅಂತ ಗೊತ್ತಾದ್ರೆ ಸಾಕು, ಹೇಗ್ ಹಾಳ್ ಮಾಡ್ಲಿ ಅಂತ ಕಾಯ್ತಿರೋ ಮನಸ್ಥಿತಿ ಅವಳ್ದು. ಇನ್ನ ಸುಜಾತನ್ ಮನೇಲಿ ಜಗಳ ಆಗಿದೆ ಅಂದ್ರೆ ಸುಮ್ನೆ ಬಿಡ್ತಾಳ? ಮೊದ್ಲೇ ನಮ್ ಸುಜಾತ ಹಿತ್ತಾಳೆ ಕಿವಿಯವಳು, ಯಾರು ಏನೇ ಹೇಳಿದ್ರು ಸತ್ಯ ಅಂದ್ಕೊಂಡು ನಂಬೇ ಬಿಡ್ತಾಳೆ. ರೂಪನ್ ಮಾತು ನಿಜ ಅಂದ್ಕೊಂಡು ಕೋಪ ಮಾಡ್ಕೊಂಡು ಮನೆಗೆ ಹೋಗ್ತಾಳೆ.
ಅಮ್ಮ ಸುಜಾತ, ತಗೊಳಮ್ಮ, ನೀನ್ ನಿನ್ನೆ ಕೇಳಿದಿದೇ ಸೀರೆ ತಾನೆ, ತಗೋ. ನಿನ್ಗೋಸ್ಕರನೇ ನಾನೇ ನನ್ನ ಮಗನ ಹತ್ರ ಹೇಳಿ ತರ್ಸ್ಕೊಟ್ಟಿದ್ದೀನಿ. ನೋಡು, ನೀನ್ ಯಾವಾಗ್ಲೂ ಖುಷಿಯಾಗಿರ್ಬೇಕು ಮಗಳೇ, ಬೇಜಾರ್ ಮಾಡ್ಕೋಬೇಡ ಆಯ್ತಾ? ಏನೋ ಅವನ್ ಮಾತಿಗೆಲ್ಲ ನಿನ್ ತಲೆನೇ ಕೆಡ್ಸ್ಕೋಬೇಡ. ನಿನ್ಗೇನೇ ಬೇಕಾದ್ರೂ ನನ್ನನ್ ಕೇಳು, ನಾನೇ ತಂದ್ಕೊಡ್ತೀನಿ ಆಯ್ತಾ? ಅಯ್ಯೋ ಸಾಕ್, ಸುಮ್ನೆ ಇರಿ ಅತ್ತೆ. ಮಾಡೋದೆಲ್ಲ ಮಾಡಿ ಇವಾಗ ಏನು ಗೊತ್ತಿಲ್ದಿರೋ ಹಾಗೆ ನೀವೇ ನನ್ ಖುಷಿನ ಬಯಸೋ ಹಾಗೆ ನಾಟಕ ಮಾಡ್ಬೇಡಿ. ಅಯ್ಯೋ ಇದೇನಮ್ಮ ಸುಜಾತ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ಏನಾಯ್ತು? ನಾನೇನಮ್ಮ ಮಾಡ್ದೆ ನಿನ್ಗೆ? ಓಹೋ, ನಿಮ್ಗೆ ನಿಮ್ಗೆ ಏನು ಗೊತ್ತೇ ಇಲ್ಲ ಅಲ್ವಾ ಅತ್ತೆ? ನನ್ ಗಂಡನ್ ಕಿವಿಲಿ ಚಾಡಿ ಎಲ್ಲಾನು ಚುಚ್ಚಿ ಇವಾಗ ನೀವೇನು ಮಾಡೇ ಇಲ್ಲ ಅನ್ನೋ ಹಾಗೆ ನಾಟಕ ಮಾಡ್ತಿದ್ದೀರಲ್ಲ, ನಿಮ್ ನಾಟಕನ ಮೆಚ್ಚಲೇಬೇಕು.
ಸುಜಾತ, ಸಾಕ್ ಬಾಯ್ ಮುಚ್ಚು. ಅದೇನ್ ಮಾತು ಅಂತ ಆಡ್ತಿದ್ಯಾ ನೀನು? ನಿನ್ಗೇನ್ ತಲೆ ಕೆಟ್ಟಿದ್ಯಾ ಹೇಗೆ? ಅಮ್ಮ ಯಾಕೆ ನನಗ್ ಚಾಡಿ ಹೇಳ್ತಾಳೆ? ಏನಾಗಿದೆ ನಿನ್ಗಿವತ್ತು?
ಯಾಕೆ ಅಂದ್ರೆ ನಿಮ್ ತಾಯಿಗೆ ನಾನು ನೀವು ಸಂತೋಷವಾಗಿರೋದು ಇಷ್ಟ ಇಲ್ಲ. ಅವ್ರಿಗೆ ನೋಡಿ ಹೊಟ್ಟೆ ಉರಿ. ಯಾವಾಗ್ಲೂ ಅವ್ರ ಮಗ ಅವ್ರ ಸರ್ಗೆ ಹಿಡ್ಕೊಂಡ್ ಸುತ್ಬೇಕಲ್ಲ, ಹೆಂಡತಿ ಸರ್ಗೆ ಹಿಡ್ಕೊಂಡ್ರೆ ಆಮೇಲೆ ಅವ್ರ ಕಡೆ ಗಮನ ಕೊಡೋದು ಕಡಿಮೆ ಆಗತ್ತಲ್ವಾ? ಅದಕ್ಕೆ ನಿಮ್ ತಾಯಿ ಇಷ್ಟೆಲ್ಲ ಮಾಡ್ತಿರೋದು.
ಸಾಕ್ ಬಾಯ್ ಮುಚ್ಚು. ಇನ್ ಒಂದು ಮಾತಾಡಿದ್ರು ನಿನ್ನ ನಿಂತಲ್ಲೇ ಸಿಗ್ದಾಕ್ಬಿಡ್ತೀನಿ. ನಾನು ನೋಡ್ತಾನೆ ಇದೀನಿ, ಬಾಯಿಗ್ ಬಂದಾಗೆಲ್ಲ ಮಾತಾಡ್ತಿದ್ಯಲ್ಲ. ನೋಡು, ಇವತ್ತೇ ಕೊನೆ. ಇನ್ ಯಾವತ್ತಾದ್ರೂ ನನ್ ತಾಯಿಗೆ ಎದುರು ಮಾತಾಡಿದ್ ನೋಡಿದ್ರೆ ಆಮೇಲೆ ಪರಿಣಾಮ ನೆಟ್ಟಗಿರೋದಿಲ್ಲ, ತಿಳ್ಕೊ.
ಅಯ್ಯೋ ಮಗ್ನೆ, ಯಾಕೋ ಇಂಥ ಕೆಲಸ ಮಾಡ್ಬಿಟ್ಟೆ ಅಲ್ವೋ? ಹೆಣ್ಮಗ್ಳ ಮೇಲೆ ಯಾರು ಕೈ ಮಾಡ್ತಾರೇನೋ? ನಿನಗ್ ನಾನು ಇದನ್ನೇ ಹೇಳ್ಕೊಟ್ಟಿದ್ದ, ಯಾಕೋ ಕೈ ಮುಂದ್ ಮಾಡ್ದೆ? ಆಹಾಹಾಹಾ, ಇನ್ನು ಎಷ್ಟತ್ತೆ ನಾಟಕ ಆಡ್ತೀರಾ? ಎಲ್ಲಾನು ನೀವೇ ಮೊದ್ಲು ನಿಮ್ ಮಗನ ಹತ್ರ ಹೇಳ್ಕೊಟ್ಟು ಈಗ ಏನು ಆಗೇ ಇಲ್ಲ, ನಾನೇನು ಮಾಡೇ ಇಲ್ಲ ಅನ್ನೋ ತರ ನಾಟಕ ಆಡ್ತಿದಿರಲ್ಲ. ಅಯ್ಯೋ ಸುಜಾತ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನ್ ಯಾಕೆ ಮಗ ಸೊಸೆನ್ ದೂರ ಮಾಡ್ತೀನಿ ಹೇಳು? ನನಗ್ ಮಗ ಸೊಸೆ ಒಂದಾಗಿರ್ಬೇಕು ಅಂತಾನೆ ಆಸೆ. ನೀನೇನೇನೋ ಮಾತಾಡ್ತಿದ್ಯಲ್ಲ, ಏನಾಗಿದೆ ಇವತ್ತು? ನೀನ್ ಅಂದ್ಕೊಂಡಿರೋ ಹಾಗೆ ಹಾಗೆಲ್ಲ ನಾನ್ ಯಾವತ್ತೂ ಏನು ಮಾಡೇ ಇಲ್ಲ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಮ್ಮ ನೀನು? ಅಯ್ಯೋ ಸಾಕ್ ಬಾಯಿ ಮುಚ್ಚಿಯತ್ತೆ, ಎಲ್ಲಾನು ನೀವೇ ಮಾಡಿ ಈಗೇನು ಮಾಡೇ ಇಲ್ಲ ಅನ್ನೋ ತರ ಮಾತಾಡ್ಬೇಡಿ. ಅಲ್ಲ, ಹೆಚ್ಚಿಗೆ ಮಾತಾಡಿದ್ರೆ ಏನಾದ್ರೂ ಕೇಳಿದ್ರೆ ಹೊಡಿ ಬಡಿ ಅಂತೆಲ್ಲ ಹೇಳಿದ್ರಿ ಅನ್ಸುತ್ತಲ್ಲ? ಓಹೋ, ಇದನ್ನು ಹೇಳಿರ್ಬೋದು. ಏನಾದ್ರೂ ಜಾಸ್ತಿ ಮಾತಾಡಿದ್ಲು ಅಂದ್ರೆ ಸಾಯ್ಸೇ ಬಿಡು ಅಂತಾನು ಅವ್ರ ಕಿವಿಗ್ ಚುಚ್ಚಿರ್ತೀರಾ ನೀವು.
ಅಯ್ಯಯ್ಯೋ, ಇದೇನಮ್ಮ ಸುಜಾತ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ನಿನ್ನತ್ತೆ ನಿನಗ್ ಕೇಡ್ ಬಯಸ್ತಾಳ ಹೇಳು.
ಓಹೋ, ನಿಮ್ ಹೆಂಡತಿ ಮಾತ್ರ ಅಲ್ಲ, ಇದ್ರಲ್ಲಿ ನಿಮ್ ಕೈವಾಡನು ತುಂಬಾ ಇರುತ್ತೆ. ಮಗನ್ ಕಿವಿಗ್ ಚುಚ್ಚಿ ಚುಚ್ಚಿ ಅಂತೂ ನಮ್ ಸಂಸಾರದಲ್ಲಿ ಹುಳಿ ಹಿಂಡೆ ಬಿಟ್ರಲ್ಲ, ಇವಾಗ ಸಂತೋಷನಾ ನಿಮ್ಮಿಬ್ರಿಗೆ?
ಸುಜಾತ, ಇನ್ನೊಂದು ಮಾತಾಡಿದ್ರು ಪರಿಣಾಮ ನೆಟ್ಟಗಿರೋದಿಲ್ಲ. ಇಷ್ಟೆಲ್ಲ ಆದ್ಮೇಲೆ ನೀ ಈ ಮನೇಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಈ ಮನೆಯಿಂದ ಈ ಕ್ಷಣನೇ ಹೊರಟೋಗು. ನಿನ್ನಂತವಳನ್ನ ಇಲ್ಲಿ ಮಾತ್ರ ನಾನ್ ನೋಡೋದಕ್ಕೆ ಇಷ್ಟಪಡಲ್ಲ.
ಅಯ್ಯೋ ನೀವೇನ್ರಿ ಹೇಳೋದನ್ನ? ನೀವು ನಿಮ್ ತಾಯಿ ತಂದೆ ಮಾತ್ ಕೇಳ್ಕೊಂಡು ನನ್ ಮೇಲ್ ಕೈ ಮಾಡ್ದಾಗ್ಲೆ ಈ ಮನೇಲಿ ಇರ್ಬೇಕು ಅನ್ನೋ ಆಸೆ ಎಲ್ಲ ಹೊರಟೋಯ್ತು. ಅದ್ರ ಜೊತೆಗೆ ನಿಮ್ ಜೊತೆಗ್ ಬದುಕ್ಬೇಕು ಅನ್ನೋ ಆಸೆನೂ ಹೊರಟೋಯ್ತು. ನೀವೇನ್ ಹೇಳೋದು? ನಾನೇ ಈ ಮನೇಲಿ ಇರೋದಿಲ್ಲ, ಈ ಕ್ಷಣನೇ ಹೊರಟೋಗ್ತೀನಿ.
ಯಾರೋ ಮೂರನೇ ವ್ಯಕ್ತಿ ಹೇಳಿರೋ ಮಾತನ್ನ ಕಟ್ಕೊಂಡು ಸುಜಾತ ತನ್ನ ಸಂಸಾರನೇ ಬೇಡ ಅಂತ ಅತ್ತೆ ಮಾವ ಗಂಡ ಎಲ್ಲರತ್ರನೂ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗೋಕ್ ರೆಡಿ ಆಗ್ತಾಳೆ. ಸುಜಾತ ಮನೆ ಬಿಟ್ಟು ಹೋಗ್ತಾಳ. ಮಗ ಸೊಸೆ ಇಬ್ರು ದೂರ ದೂರ ಆಗ್ತಾರ ಅಥವಾ ಗೋಮತಿ ಇದಕ್ಕೆಲ್ಲ ಪರಿಹಾರ ಕಂಡುಹಿಡಿತಾಳ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಆತ್ಮೀಯ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಆತ್ಮೀಯ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.